Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಷ್ಟೋ ದಿನದ ಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಒನ್ ಟ್ವೆಂಟಿ ಡೇಸೇ ಆಗೋಯ್ತು ಅನಿಸುತ್ತೆ. ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಸ್ವಲ್ಪ ಕೆಲಸನೂ ಇತ್ತು, ಹಾಗಾಗಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ baby birthday. Happy birthday baby. ಇವತ್ತು ನಮ್ಮ ಬೇಬಿ ಬರ್ಡೇ, ಹಾಗಾಗಿ ಇವತ್ತಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದೆ. ತುಂಬ ಕೆಲಸ ಇತ್ತು, ಒಂಥರ ಮೈಂಡಿಗೆ ಸ್ವಲ್ಪ ಟೆನ್ಷನ್ ಅದು, ಹಾಗಾಗಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಏನು ಎತ್ತ ಅಂತ ಹೇಳ್ತೀನಿ. ಓಕೆ ಬನ್ನಿ. ರೆಡಿಯಾ? ಹೋಗೋಣ್ರ? ಎಲ್ಲಿಗೆ ಹೋಗೋಣ್ರಿ?
ಅಂಗಡಿಗೆ.
ಅಂಗಡಿಗೆ ಏನು ತೊಗೊಂತಿ ಪಪ್ಪು? ಏನು ತೊಗೊಂತೀರಿ?
ಚಾಕ್ಲೇಟ್.
ಬರೀ ಚಾಕ್ಲೇಟ್. ನಡಿ ಹೋಗೋಣ. ಜರ ಹಾಕಿ ಹೋಗೋಣ. ಅವಾಗಿಂದ ಅಂಗಡಿಗೆ ಹೋಗೋಣ ಅಂಗಡಿಗೆ ಹೋಗೋಣ ಅನ್ನತ್ತಿಲ್ಲ, ಯಾಕೆ ಅಂಗಡಿಗೆ ಹೊಂಟೀವಿ ನೋಡಿ ಗೈಸ್. ನಮ್ಮ ಮನೆ ಕಟ್ತಾ ಇದ್ದೀವಿ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಬುನಾದಿ ಮಠ ಬಂದಿದೆ, ಇನ್ನು ಮುಂದೆ ಆಗಿಲ್ಲ. ಮೇಲ್ ಬೆಡ್ರೂಮ್ ಇದೆ, ಇದು ತೆಳಗಿತ್ತಲ್ಲ, ಹಾಗಾಗಿ ಕೆಡವಿ ಕಟ್ತಾ ಇದ್ದೀವಿ. ಇನ್ನು ಹಾಂ ಇಷ್ಟು ಮಾಡಿದರೆ ಇವತ್ತು ಕೆಲ್ಸಕ್ಕೆ ಬಂದಿಲ್ಲ, ನಾಳೆನೂ ಸುಟ್ಟಿ ಇದೆ ಅವ್ರದ್ದು. ಏನು ಇಲ್ಲಿ ಇಲ್ಲಿಂದ ಅಂದರೆ ಇಲ್ಲೇ ಹತ್ರ ಆಗುತ್ತಲ್ಲ, ಹಾಗಾಗಿ ಇಲ್ಲೇ ಬಾಡಿಗೆ ತೊಗೊಂಡಿದ್ವಿ. ಸಣ್ಣ ರೂಮ್ ಇದೆ, ಓಕೆ ನಡೆಯುತ್ತೆ. ಹತ್ರನೇ ಇದೆಯಲ್ಲ, ಸ್ವಲ್ಪ ಏನಾದರೂ ಅರ್ಜೆಂಟ್ ಇದ್ದರೂ ನಡೀತೆ. ನಮ್ಮ ಮನೆಯವ್ರು ಒಂದು ಕೆಲ್ಸಕ್ಕೆ ಹೋಗ್ತಾರೆ, ಅವರು ನೈಟ್ ಬರ್ತಾರೆ, ಬೆಳಗ್ಗೆ ಹೋದ್ರೆ ನೈಟೇ ಬರೋದು. ನಾನಾದರೆ ಸ್ವಲ್ಪ ಹತ್ರದಲ್ಲಿದ್ದರೆ ಕೆಲಸ ಏನಾದ್ರು ನೋಡೋಕ್ಕೂ ಮಾಡೋಕ್ಕೂ ಏನಾದರೂ ಕೇಳಿದರೆ ಹೇಳೋಕ್ಕೂ ಆಗುತ್ತೆ ಅಂತಂದು ಇಲ್ಲೇ ರೂಮ್ ತೊಗೊಂಡಿದ್ವಿ. ಇಲ್ಲೊಂದು ಇದೆಯಲ್ಲ ತರಲೆ, ಹಾಗಾಗಿ ಹತ್ರ ಆದರೆ ಚೆನ್ನಾಗಿ ಅಂತಂದು ಇಲ್ಲೇ ರೂಮ್ ತೊಗೊಂಡಿದ್ವಿ. ಇಲ್ಲೇ ಪಕ್ಕಕ್ಕೆ ಮಿಡಲ್ ಇದೆಯಲ್ಲ, ಅದು ಹತ್ರ ಆಗುತ್ತೆ, ಹಾಗಾಗಿ ಇಲ್ಲೇ ತೊಗೊಂಡಿದ್ವಿ. ಇನ್ನು ಬುನಾದಿ ಮಠ ಬಂದಿದೆ, ಎಲ್ಲ ಆದಮೇಲೆ ಒಂದು ಸಲ ತೋರಿಸ್ತೀನಿ ನೋಡಿ. ಈ ಥರ ಆಗಿದೆ. ಸ್ಲ್ಯಾಪ್ ಹಾಕಬೇಕು ಅಂದ್ಕೊಂಡಿದ್ವಿ, ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಹೋಗೋಣ
ಹಾ, ಅಲ್ಲುಂಟಲ್ಲಿ ಮರಣಿ.
ಹೋಗೋಣ ಬಾ ಇಲ್ಲಿ. ಏನು ತೊಗೊಂತಿ? ಹಾಂ, ಪೈಸೆ ಎಷ್ಟು ಇಟ್ಕೊಂಡು?
ಅಲ್ಲ ಹೇಳ ಹೇಳ.
ಟ್ವೆಂಟಿ ರುಪೀಸಿಗೆ ಏನು ಬರ್ತೈತಿ?
ಚಾಕ್ಲೇಟ್. ಚಾಕ್ಲೇಟ್.
ಹೋಗೋಣ, ಬಾಯ್ ಬಾ.
ಬೇಬಿ ವಂಶಿ ಮರಣಿ ಓಡ.
ಓಡ್ಬಿಡು ಬಬ್ಬ. ಶೀ ಸಾಕು ಬೇಬಿ, ಸಾಕು.
ಎಷ್ಟು
ಏನು ಬೇಬಿ? ದಸ್ ರೂಪಾಯ? ಪಾಂಚ್ ರೂಪಾಯಿ ಅಲ್ಲ? ಏ ಡಾಗೀತಿ, ಒಂದು ಐದು ನಿಮಿಷ ಪುರ್ಸತ್ತಿಲ್ಲಲ್ಲ. ಹೂವು ಹೂವು ಶೀ ಬುರ್ಷೋ ನೋಡಿಲಿ ಚಲ್ದಿ ಎಲ್ಲ.
ಚಲ್ರಿ ನೋಡ್ತಾ ನತ್ತಿಗ್ಲಿ.
ಸಮಾಧಾನ ಅಂತ ಸಾಯಂಕಾಲ ಇದ್ದನು ಕಲೆ ಬಿದ್ದುಬಿಟ್ಟು ಅಂಗಡಿ ಅಂಗಡಿ ಅಂಗಡಿ. ನೋಡಿ ಗೈಸ್, ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಬಂದ್ವಿ, ಹಾಗೆ ಇದೊಂದು ಚಿಪ್ಸ್, ಒಂದು ಜ್ಯೂಸ್. ನೋಡಿ ಗೈಸ್, ಮನೆ ತುಂಬ ಒಂಥರಾಗಿನ್ನ ಐದು ನಿಮಿಷ ಇಲ್ಲ, ರೆಡಿ ಯಾವಾಗಲೇ ಇಲ್ಲ. ಈತ ಎರಡರಾಗೂ ಆಟ ಹೊಡಿತಾನ, ಇದ್ರಾಗ ಅರ್ಧ ಅದ್ರಾಗ ಅರ್ಧ, ಜಾಸ್ತಿ ಸಿಗ್ತದಂತ ಅಲ್ಲ. ಓ ಚೋರ್ ಜಾಸ್ತಿ ಸಿಗ್ತತಿ.
ಹ್ಮ್ ಇಲ್ಲ.
ನೋಡಿ ಗೈಸ್, ಎಲ್ಲ ಬುಷು ಮಾಡ್ತಾ ಈಕೆದಲ್ಲ, ಬೇಯಂಗಿಲ್ಲ ಹೊಡಿಯಂಗಿಲ್ಲ. ಇವತ್ತು ಬರ್ಡೇಗಲ್ಲ ಆಗ್ಯಾಳಂತೂ ಸುಕ್ಕು ಬಂದೈತಿ ಸುಬ್ಬಿಗೆ. ಏ ಸುಬ್ಬಿ, ಬೈಯ ಕೊಡ್ತಿ
ಹ್ಮ್
ಬೇಬಿ? ಹ್ಯಾಪಿ ಬರ್ಡೇ ಬಂಗಾರಿ. ಹಾಚ್ ಹೇಳಿ
ನೋಡಿ, ಈಸಿ ಕೊಟ್ಟಾಳೆ, ಜಾಸ್ತಿ ಏನು ಕೊಡಲ್ಲ.
ಸಾಕಲ್ಲ,
ಸಾಕೇನು ಇಷ್ಟು ಕೊಡ್ಬೇಕು ಅಷ್ಟೇ.
ಮತ್ತು ಅದ್ರಾಗ ಎಷ್ಟು ಅದಾವ?
ಭಾಳ ಸದವ.
ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಕಾಸಕ್ಕೆ ಇಟ್ಕೊಂಡು ಅಕ್ಕಿ ನೆನೆ ಹಾಕಿದ್ದೆ. ಅಕ್ಕಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಪುದೀನ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಪಲಾವ್ನೆಲೆ, ಇದು ಈರುಳ್ಳಿ ತೊಗೊಂಡಿದ್ದೀನಿ. ಇಷ್ಟೇ ಇಷ್ಟೇ ಸಿಂಪಲಾಗಿ ಪಲಾವ್ ಮಾಡ್ತೀನಿ. ನೋಡಿ ಹೇಗೆ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗುತ್ತೆ ಗೈಸ್. ಸಿಂಪಲಾಗಿ ಏನೂ ಮಸಾಲೆ ಹಾಕಲ್ಲ, ಏನಿಲ್ಲ, ಇಷ್ಟೇ. ಈಗೇನು ತೋರಿಸಿದ್ನಲ್ಲ ಇಷ್ಟೇ ಇಂಗ್ರೀಡಿಯೆಂಟ್ಸಿಂದ ಪಲಾವ್ ಮಾಡೋಣ ಬನ್ನಿ. ಅಷ್ಟು ಪಲಾವ್ನೆಲೆ ಆ್ಯಡ್ ಮಾಡ್ಕೊತೀನಿ ನಾನು. ಇದು ನಿಮಿಷ ಒಂದು ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ, ದೊಡ್ಡದು. ಈಗ ನಾವು ಮಸಾಲೆ ಹರ್ಕೊಂಡಿದ್ವಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ.
ಮಸಾಲೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ಕಪ್ಪಿಗೆ ನಾಲ್ಕು ಕಪ್ ನೀರು ಹಾಕ್ಕೋಬೇಕು, ಆದರೆ ಮೂರುವರೆ ಕಪ್ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಉದುರಾಗಿ ಬರುತ್ತೆ. ಈಗ ಅಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಎರಡು ಕಪ್ಪು ತೊಳೆದು ಇಟ್ಕೊಂಡಿದ್ದೆ ಆಲ್ರೆಡಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಿಮ್ಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ನೋಡಿ ಉಪ್ಪು ಅಷ್ಟು ಹಾಕ್ಕೊಳ್ಳಿ. ಓಕೆ, ಈಗ ಇದನ್ನ ಓಕೆ ಇದನ್ನ ಮುಚ್ಚಳ ಮುಚ್ಕೊಂಡು ಮೂರು ವಿಸಿಲ್ ಹೊಡ್ಸ್ಕೊಳ್ಳೋಣ. ಮೂರು ವಿಸಿಲ್ ಹೊಡೆದ್ರೆ ಆಯಿತು ಪಲಾವ್. ಓಕೆ, ಈಗ ಆಲ್ಮೋಸ್ಟ್ ಏನು ಪಲಾವ್ ಮಾಡೋಕೆ ಇಟ್ಟಿದ್ದೀನಿ. ಈಗ ಮಶ್ರೂಮ್ ತಂದಿದ್ದೆನಲ್ಲ ನಾನು ಅಂಗಡಿಗೆ ಹೋಗಿ, ಅದನ್ನ ಮಶ್ರೂಮ್ ಸಾರು ಮಾಡ್ಕೊಳ್ಳೋಣ. ಚಿಕ್ಕದಿದೆ ಗೈಸ್ ಮನೆ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ, ಇದು ಮಾಡ್ಕೊಬೇಡಿ. ಯಾಕಂದ್ರೆ ಮನೆ ಒಂದು ಕಟ್ತಾ ಇದ್ವಿ, ತುಂಬ ಬ್ಯುಸಿ ಕೆಲಸ ಅದು ಇದು ಅನ್ನೋದ್ರಿಂದ ಆಮೇಲೆ ಹಾಗಾಗಿ ಇಗ್ನೋರ್ ಮಾಡಿ. ಓಕೆ ಬನ್ನಿ, ಈಗ ಮಶ್ರೂಮ್ ಸಾರು ಮಾಡೋಣ. ಮಶ್ರೂಮ್ ಸಾರು ನಾ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಮಶ್ರೂಮ್ ಸಾರು ಮಾಡೋಕ್ಕೆ ಈರುಳ್ಳಿ, ಕೊಬ್ಬರಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಮೆಣಸು, ಒಂದು ನಾಲ್ಕು ಬೆಳ್ಳುಳ್ಳಿ, ಎರಡು ಇಷ್ಟೇ ಇಷ್ಟು ಅಲ್ಲ ತೊಗೊಂಡಿದ್ದೀನಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಕಾಳು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ತವಾ ಕಾಸಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟ್ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಒಣಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡಿದ್ವಲ್ಲ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಕೊತ್ತಂಬರಿ ಹಸಿದಿದ್ರೂ ತೊಗೊಳ್ಳಿ, ನಾನು ನಮ್ಮ ಮನೇಲಿ ಹಸಿದಿಲ್ಲ, ಒಣಗಿದ್ದು ತೊಗೊಂಡಿದ್ದೆ ನಾನು. ಸಾರಿ, ಅದು ಕೊತ್ತಂಬರಿ ಕೊತ್ತಂಬರಿ ಅಲ್ಲ, ಕರಿಬೇವು. ಕರಿಬೇವು ಇದ್ದರೆ ಹಸಿದು ಹಾಕ್ಕೊಳ್ಳಿ, ಇಲ್ಲ ಒಣದು ಹಾಕ್ಕೊಂಡ್ರೆ ನಡೆಯುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಇದಕ್ಕೆ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ದೀನಿ, ನೀವು ಬೇಕಂದರೆ ಅರ್ಧ ಬಟ್ಲನೇ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಓಕೆ ಗೈಸ್, ಈಗ ಪಲಾವ್ ಆಗಿದೆ, ಸಿಟಿ ಇಳಿದಿದೆ ನೋಡಿ, ಈ ಥರ ಬಂದಿದೆ. ಇದನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪಲಾವ್ ರೆಡಿ. ತುಂಬ ಉದುರಾಗಿ ಮಾಡಿದ್ರು ಮಕ್ಕಳಿದಾವಲ್ಲ ಗೈಸ್, ಕುತ್ತಿಗೆ ಒಂಥರ ಸಿಕ್ಕಣಾಗುತ್ತೆ. ಹಾಗಾಗಿ ಮೀಡಿಯಮ್ ಆಗಿ ಮಾಡಿದ್ದೀನಿ ನಾನು. ಜಾಸ್ತಿ ಏನು ಮಸಾಲೆ ಹಾಕಿಲ್ಲ ಗೈಸ್, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಪಲಾವ್ನ. ಈಸಿಯಾಗಿ ಫೈವ್ ಮಿನಿಟ್ಸಲ್ಲೇ ಮಾಡ್ಬೋದು. ಇಂಗ್ರೀಡಿಯೆಂಟ್ಸು ಭಾಳ ಬೇಕಾಗಿಲ್ಲ, ಸಿಂಪಲಾಗಿ ಮಾಡೋ ಪಲಾವು. ಚಿಕನ್ ಸಾರಲ್ಲಿ ಅಥವಾ ತತ್ತಿ ಸಾರಲ್ಲಿ ಈ ಥರ ಮಾಡೋದು ತುಂಬ ಟೇಸ್ಟ್ ಅನಿಸುತ್ತೆ. ಯಾಕೆ ಸಾರಲ್ಲೂ ಮಸಾಲೆ ಇರುತ್ತಲ್ಲ, ಹಾಗಾಗಿ ಇದು ಸ್ವಲ್ಪ ಪ್ಲೇನ್ ಆಗಿದ್ರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಆಯ್ತಿದು.
ಬನ್ನಿ, ಈಗ ನಾನು ಹಿಂಗೆ ಮಶ್ರೂಮ್ ಸಾರಿಗೆ ಹುರ್ಕೊತಿದ್ದೆನಲ್ಲ, ಕೊಬ್ಬರಿ ಚೆನ್ನಾಗಿ ಹುರಿಬೇಕು ಗಾಯ್ಸ್, ಸ್ಮೆಲ್ ಬರಬೇಕು.
ಸಾಕು.
ನೀವು ಬೇಕಂದರೆ ಎಲ್ ಹೆಚ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂಗೆ ಅಷ್ಟು ಟೈಮ್ ಇರಲಿಲ್ಲ ಅಂತ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಗಾಯ್ಸ್.
ಹಾಕಿದ್ದೆ.
ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕೊಬ್ಬರಿ ಚೆನ್ನಾಗಿ ಫ್ರೈ ಆದರೆ ಓಕೆ. ಈಗ ಫ್ರೈ ಆಗಿದ್ದೆ, ಇದನ್ನ ಚೆನ್ನಾಗಿ ಮಿಕ್ಸರ್ ಮಾಡ್ಕೊಳ್ಳೋಣ. ಎಷ್ಟು ಸಣ್ಣ ಆಗುತ್ತೆ ನೋಡಿ ಅಷ್ಟು ಸಣ್ಣಯಾಗಿ ಮಿಕ್ಸರ್ ಮಾಡ್ಕೊಳ್ಳಿ, ಹಾಗಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ರುಚಿ ಆಗುತ್ತೆ. ನಾ ಎಷ್ಟು ಸಣ್ಣಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಏನು ಆವಾಜ್ ನಿಮ್ಮದು? ಹಾಂ
ಬೇಬಿ ಅದು.
ನೋಡಿ ಗೈಸ್, ಇಷ್ಟು ಸಣ್ಣ ಆಗ್ಬೇಕು ಮಿನಿಮಮ್ಮು. ಇಷ್ಟು ಸಣ್ಣ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ನೀವು ಬೇಕಂದರೆ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈಗ ಒಂದು ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಒಂದು ಟೊಮೆಟೊ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಹುಳಿಗೆ, ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮಶ್ರೂಮು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಕ್ಲೀನಾಗಿ, ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಒಂದೇ ಸೆಕೆಂಡ್ ಬಿಡಿ, ಭಾಳ ಬಿಡೋದು ಬೇಡ, ಯಾಕಂದರೆ ಮಶ್ರೂಮ್ ಬೇಗ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಈಗ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ನಾ ಮಸಾಲೆ ಹೇಗೆ ಅರ್ದಿದ್ದು ನೋಡಿ, ಅಷ್ಟು ಸಣ್ಣಯಾಗಿ ಹರ್ಕೊಳ್ಳಿ. ಓಕೆ, ಈಗ ಮಸಾಲೆ ನೋಡಿ ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ, ದಪ್ಪ ದಪ್ಪಿಗತ್ತೆ. ನಿಮ್ಗೆ ಬೇಕಂದರೆ ತುಂಬ ನೀರಾಗಿ ಮಾಡ್ಕೊಳ್ಳಿ. ಒಂದು ಸೆಕೆಂಡ್ ತಡ್ರಿ, ನೀರು ಹಾಕ್ಬಿಡ್ತೀನಿ ನಾನು. ಈಗ ನೋಡಿ, ಈಗ ಈ ಥರ ಆಗಿದೆ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂದರೆ ಕೊಬ್ಬರಿ ಹಾಕಿರೋದ್ರಿಂದ ಅದು ಕುದ್ಮೇಲೆ ತುಂಬ ಗಟ್ಟಿಯಾಗುತ್ತೆ. ಮಶ್ರೂಮ್ ಹಾಕಿದ ಮೇಲೆ ಬೇಗನೆ ಮಸಾಲೆ ಆ್ಯಡ್ ಮಾಡ್ಕೋಬೇಕು, ಯಾಕಂದರೆ ಮಶ್ರೂಮ್ ಬೇಗ ಕುದಿಯುತ್ತಲ್ಲ, ಮಸಾಲೆ ಸ್ವಲ್ಪ ಕುದೀಬೇಕು ನಮಗೆ. ಹಾಗಾಗಿ ಮಶ್ರೂಮ್ ಹಾಕಿದ್ಮೇಲೆ ಮಸಾಲೆ ಆ್ಯಡ್ ಮಾಡಿಕೊಂಡ್ರೆ ಮಸಾಲೆ ಒಂದು ಕುದಿ ಕುದ್ರೆ ಆಯಿತು ಸಾಂಬಾರು. ಓಕೆ, ಇದು ಕುದೀಲಿ ಈಗ. ಓಕೆ, ಇದಕ್ಕೆ ಒಂದು ಸ್ಪೂನ್ ಗರಂ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ನಾವು ಇದಕ್ಕೆ ಏನು ಮಸಾಲೆ ಹಾಕಿಲ್ಲ ನೋಡಿ, ಮಸಾಲೆ ಚಕ್ಕೆ ಲವಂಗ ಇಂಥದ್ದೇನು ಹಾಕಿಲ್ಲ. ಹಾಗಾಗಿ ಒಂದು ಸ್ಪೂನ್ ಗರಂ ಗರಂ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ, ಇದು ಕುದ್ಬಿಡ್ಲಿ ಈಗ. ಓಕೆ, ಮಶ್ರೂಮ್ ಸಾರು ಈಗ ರೆಡಿಯಾಗಿದೆ. ಚೆನ್ನಾಗಿ ಒಂದು ಕುದ್ದ ಮೇಲೆ ಒಂದು ಕುದಿ ಚೆನ್ನಾಗಿ ಕುದಿಬೇಕು, ಇಲ್ಲ ಸ್ವಲ್ಪ ಜಾಸ್ತಿ ಮಶ್ರೂಮ್ ಕುದಿಯೋ ಮಟನೂ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಗ್ಯಾಸ್ ಬಂದ್ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ ಗಾಯ್ಸ್, ನೀವು ಮಾಡ್ಕೋಬೋದು. ರೊಟ್ಟಿಗೆ, ಚಪಾತಿಗೆ, ಪಲಾವ್, ವೈಟ್ ರೈಸ್ ಎಲ್ಲದಕ್ಕೂ ತುಂಬ ಸೂಪರಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ.
ಬರ್ಡೇಗಲ್ಲು ರೆಡಿ ಆಗತ್ತಾರ ನೋಡಿ.
ಲಿಪ್ ಬಾಂಬ್ ಕೊಡುವ ಈ ಸೈಡ್ ಬರಲಿ. ಏನು
ಬಾಂಬ್ ಅಲ್ಲ
ಲಿಪ್ಟಿಕ್, ಲಿಪ್ ಬಾಂಬ್ ಹಚ್ಚತ್ತೀನಿ, ಲಿಪ್ಟಿಕ್.
ಆ ಕಡೆ ಇಲ್ಲ, ಆ ಕಡೆ.
ಬೇಬಿ ಎಕ್ಸ್ಪ್ರೆಷನ್ ಎಲ್ಲ ಕೇಕಿನ ಮೇಲೆ ಐತಕ್ಕಿದು.
ಕರಿ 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 ಹೋಗಿ ಮುಂದಕ್ಕೆ ಬಂದು.
ನಿನ್ನ ಮಗ ಅದನ್ನ, ಏಯ್ ಕರಿ ಹೋಗು, ನಿಮ್ಮ ಅಜ್ಜಿ ಬಂದ.
ಆಕೆ ಕೈ ಬಾಯಾಗ ಇಟ್ಕೊಂಡ ಹೊಡ್ಕ.
ನೆಕ್ಕಿದೆ.
ಇಲ್ಲಿರ್ತದೆ. ಎಲ್ಲಿಂದ ಕಂಡ್ರಲ್ಲ?
ಹಿಂಗಿಟ್ಲ ಕೈ?
ಏ ಐದು ನಂಬರ್ ಕೊಟ್ಟ ನಾವು ಮೂರು ನಂಬರ್ ಕೊಡು ಅಂತಂದ್ರೆ.
ಹಾ.
ಏ ಸುಳ್ಳು ಬೇಡ, ತಗೊಳು.
ಡಾನ್ ಡಾನ್
ಉಲ್ಟಾ ಹಾಕತ್ತಲ್ರಿ, ಹಿಂಗೆ ಇಡ್ಬೇಕಲ್ಲ.
ಹಾ.
ಇಲ್ಲಿಡ್ಲಾ ಏನಿಲ್ಲ ಇಡ್ಲಾ?
ಹ್ಞೂ ಹ್ಞೂ
ಅಲ್ಲಿ.
ಓಕೆ, ಮ್ಯಾಚ್ ಬಾಕ್ಸ್ ತಂದಿಲ್ಲ ಬೇಬಿ.
ಹ್ಞೂ ಏನಿಲ್ಲ ಇದು ಬೋಡ ಭಯನ ಕರೆಯಂಗಿಲ್ಲ.
ಕೆಡವಿ ಕೆಡವಿ.
ಅಯ್ಯ, ಮ್ಯಾಚ್ ಬಾಕ್ಸ್ ಇಲ್ಲ ಅಲ್ರ
ಇಲ್ಲಿ ಲೈಟರ್ ಐತ್ ಬಾ.
ಮ್ಯಾಚ್ ಬಾಕ್ಸ್ ತಂದೆ.
ಓಯ್
ಕಾಲಲ್ಲಿ.
ಮದಿನ ಬಂದೆ.
ಕೇಕ್ ತಿನ್ನೋ ಹುಮ್ಮಸ್ನಾಗ ಮನುಷ್ಯ ನಾಯ್ಕೆ ಅಂತ ತೊಕ್ಕನ.
ತಾ
ಅಚ್ಚ, ನಾ ವಿಡಿಯೋ ಮಾಡ್ತಾ.
ಬಾಯ್.
ಲೈಟ್ ಬಂದ್ ಮಾಡ್ಲನ?
ಕುಕ್ಕೋ ಬಾ ಜೇಶ್ ಬಾ.
ಲೈಟ್ ಬಂದ್ ಮಾಡಲಿ?
ಹಂಗೆ ಮಾಡ್ರೆ ಬೀಳ್ತೈತ್ಲಮ್ಮ.
ಆ ರೀ, ಲೈಟ್ ಬಂದ್ ಮಾಡಲಿ?
ನೀ ತನ್ನಿಂದ ನೀ ಅತ್ತ ನಿಂತು.
ಲೈಟ್ ಬಂದ್ ಮಾಡ್ಲಾ?
ಎದಕ್ಕೆ?
ನಿಂದ್ರ.
ಕ್ಯಾಂಡಲ್ ಹಚ್ಚುತ್ತೆಲ್ಲ ಉಫ್ ಅಂತ ಕೂತ ಹಚ್ಚಕ್ಕೆ.
ಮತ್ತೆ ಬಂದ್ ಮಾಡು ಬಾತದ.
ಇಲ್ಲಿ ಬಿಡ.
ಏನು ಮತ್ತೆ ಲೈಟರ್ ಹಚ್ಚ ಬರ್ಲಿ.
ಆಚ ಕತ್ಲತ್ ಹಚ್ಚು ಯಪ್ಪ.
ಹಾಂ, ಹಿರಿಯವ ಸಣ್ಣ ಕೊಡ್ತಂಗಿಲ್ಲ.
ಐದೆ ಹಾಂ ಹಚ್ಚು.
ಮಮ್ಮಿ ಬಿತ್ತದಿಗೆ.
ಹೌದಮ್ಮ, ಫೂ ಮಾಡು, ಲೈಟ್ ಹಚ್ಚಿಲ್ಲ ಸಾಕು.
Happy birthday.
You happy birthday to you Krishika, happy birthday to you.
ಬಾ.
ಇದು ಬೇಕಾಗಿಲ್ಲ.
Expect ಕಟ್ ಮಾಡಿದ್ರ.
ಓ
ಹ್ಞೂ
ಸ್ಮೈಲ್ ಹೆಂಗ್ ಕೊಡ್ತಾಳು
ತಡಿ, ಕೈ ಬಿಡು.
ಪಪ್ಪ ಕಟ್ ಮಾಡಿಲ್ಲ.
ಭಯ ತಿನ್ಸಮ್ಮ.
ಕೈ ಬಿಡು ಅಮ್ಮ, ಕೈ ಬಿಡು.
ಕುಕ್ಕು ಬ್ಯಾಗ್ ತಿನ್ಸ್ ಫಸ್ಟ್. ಎಕ್ಸ್ಪ್ರೆಷನ್ ನೋಡಿ ಹೆಂಗ.
ಜಯೇಶ್ಗೆ ತಿನ್ಸು, ಆಸ್ಬಿಡ್ಕ.
ತಡಿ ತಡಿಯಮ್ಮ.
ಪೆಲ್ಲ ಕುಕ್ಕು ಪೆಲ್ಲ ಕುಕ್ಕು.
ಆಕಿಗೆ ತಿನ್ಸ್ಬಿಡು ಫಸ್ಟ್, ಸಮಾಧಾನ ಆಗವಲ್ತ ಆಕಿಗೆ.
ಆಕಿಗೆ ಮೊದಲು ತಿನ್ಸೋದಲ್ಲ.
Happy birthday baby.
Thank you.
ತಡಿ,
Thank ಅಲ್ಲ.
ಹ್ಞೂ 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 ಇತ್ತ ಬಾ, ಇತ್ತ ಬಾ. ಹ್ಞೂ ಭಯ ತಿನ್ಸು, ಭಯ ತಿನ್ಸು.
ಭಯ ತಿನ್ಸು, ಭಯಾಗ ಹೋಗಲ್ತದ. ಹ್ಯಾಪಿ ಬರ್ಡೇ ಹೇಳಲ್ಲ.
Happy birthday.
ಹ್ಞೂ ಕುಕ್ಕು ಭಯ ಕೊಡು.
ಕಟ್ ಮಾಡೋದು ತಡಿ. ಕುಕ್ಕು ಬ್ಯಾಗ್ ಸ್ವಲ್ಪ ದೊಡ್ಡದು ಕುಡಿ. ಅದು
ಕೇಕ್ ಚಂದ ಅಂತಲ್ಲ ಸಣ್ಣದು.
ತ್ರೀ ಇಯರ್ಸ್ ಅಂದ್ರೆ ತ್ರೀ ಇಯರ್ಸ್ ಇದ್ರೆ ಮಾಡಿಲ್ಲ. Three size.
ಇನ್ ಜಯೇಶ ತನ್ನ ಬರ್ಡೇದು ಗಿನ್ತಿ ಚಾಲು ಮಾಡ್ತಾನ
ಯಾ ಯಾ ಎದ್ ನಿಂತ್ಗ, ಎದ್ ನಿಂತ್ಗ.
ಆಯ್ತಂದ್ರ ಕುಕ್ಕು ಬ್ಯಾಗ್ ತಿನ್ಸಾಕ.
ಭಯ ತಿನ್ಸು. ತುರುಕ್ ಬಾಯ್ಗಡ್ದ.
ಅದ್ರ ಜೊತೆಗೆ.
ತಡಿ ಪಾಪ, ನಾ ಕಟ್ ಮಾಡ್ಕೊಡ್ತೀನಿ.
ಜಯೇಶ, ನಿನ್ಗ ಕೆಡಿಸ್ತೀನಿ ನೀನು ಅದನ್ನ.
ಹಿಂಗ ಫಸ್ಟ್
ಜಯೇಶ್ ನಿಂಗೆ ಆಗ್ಲಿದ್ರು ಬಿಡಮ್ಮ, ದೀದಿ ಕಟ್ ಮಾಡ್ಕೊಡ್ತಾ ಬಿಡ.
ಬರ್ತೈತ್ ನಂಗೆ.
ಸರಿ.
ಅಕ್ಕ ಜಲ್ದಿ ಉಲ್ಟಾನೆ ಬಿತ್ತು ಕೇಕ್ ಮೇಲೆ.
ಯಾರು?
ಇಲ್ಲೂ ಬಾ, ಅಜ್ಜಿ ತಿನ್ಸು ಬಾ ಬಾ.
ಹಾಂ,
ತಡಿ, ಕೇಕ್ ಒಯ್ಯನ್ ತಡಿ.
ಈಗ ತಗೋ.
ಏ ತಡಿ, ಸ್ವಲ್ಪ ಒಯ್ಯನ್ ತಡಿ. ಕೊಕ್ಕೋ
thank you Bangari. ಹ್ಞೂ
ಕುತ್ಕೋ ಅಲ್ಲ,
ತುಸೆ ಹಾಕರೆ.
ಕುತ್ಕೋ.
ಗೋ. ಹ್ಮ್.
ಹ್ಞೂ
ನಿನ್ನ ಬಾಯಾಗ ಇನ್ನೇನು ಫೋಟೋ ತೆಗಿಯತ್ತಿತ್ತು ಆತ.
ಎಂತ ತಿಂತ ಬಾಯ್ ಬಾಟ್ ಇಟ್ಕೊಂತೀನಿ ನಾವು.
ಸಾಕು ಬನ್ನ. ಓಕೆ, ರಾತ್ರಿ ಅಡುಗೆಗೆ ಏನೂ ಅಷ್ಟು ಮಾಡಲಿಲ್ಲ ಗಾಯ್ಸ್, ಸಿಂಪಲಾಗಿ ಮಾಡಿದ್ದೆ. ಪಲಾವ್ ಮಶ್ರೂಮ್ ಸಾರು ಮಾಡಿದ್ದೆ ಅಷ್ಟೇ. ತುಂಬ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ ನೋಡಿ.
ರೊಟ್ಟಿ.
ಆಗ ಉಂಡು ಬಂದ ಅಂತ ನಾನು.
ನಾವು ಉಂಡೆ ಉಣ್ಣಕ್ಕೆ ಕುಂತಿದ್ದೆ, ಕೇಳ್ಬೇಕಲ್ಲ ಅಂತ. ಅದೇ ಸಾರು ಮಾಡಿದ್ದು.
ಓಕೆ ಗಾಯ್ಸ್, ಊಟ ಆಯಿತು ಈಗ ತಾನೇ. ಸಿಂಪಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಬರ್ಡೇಗಲ್ಲಿ ನೋಡಿ ಕುಂತಿದ್ದಾಳೆ. ಓಕೆ, ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬ್ಲಾಗ್ ನೋಡಿದ್ದಕ್ಕಾಗಿ thank you so much.